ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಎಲ್ರಿಗೂ. ಆಗಸ್ಟ್ 27ನೇ ತಾರೀಕು 2025 ಬುಧವಾರ ಗಣೇಶ ಚತುರ್ಥಿ ಅಥವಾ ಗಣೇಶ ಹಬ್ಬ ಬಂದಿದೆ. ಆದರೆ ಅದಕ್ಕಿಂತ ಮುಂಚೆ ಆಗಸ್ಟ್ 26ನೇ ತಾರೀಕು 2025 ಶ್ರೀ ಸ್ವರ್ಣಗೌರಿ ವ್ರತ ಬಂದಿದೆ. ಈ ಎರಡೂ ದಿನಗಳಲ್ಲಿ ಯಾವ ರೀತಿ ಹೇಗೆ ಆಚರಣೆ ಮಾಡಬೇಕು, ಶಾಸ್ತ್ರೋಕ್ತವಾಗಿ ಹೇಗೆ ಆಚರಣೆ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಗಣೇಶನನ್ನು ಮನೆಗೆ ತರುವ ಶುಭ ಮುಹೂರ್ತ ಕೂಡ ತಿಳಿಸಿದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ. ಸ್ವರ್ಣ ಗೌರಿ ವ್ರತದ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ಈಗ ತಿಳಿಸ್ತಾ ಇದ್ದೀನಿ ನೋಡಿ. ಗೌರಿ ಹಬ್ಬದ ಸಮಯದಲ್ಲೇ ಗಣೇಶ ಹಬ್ಬವು ಬರುವುದರಿಂದ ಇದನ್ನು ಗೌರಿ ಗಣೇಶ ಹಬ್ಬ ಅಂತ ಕರಿತೀವಿ. ಅದರಲ್ಲೂ ಮಹಿಳೆಯರು ಸಾಮಾನ್ಯವಾಗಿ ಸ್ವರ್ಣ ಗೌರಿ ವ್ರತವನ್ನು ಭಕ್ತಿಭಾವದಿಂದ ಪೂಜಿಸ್ತಾರೆ. ಈ ಸ್ವರ್ಣ ಗೌರಿಯ ಪೌರಾಣಿಕ ಕಥೆಯನ್ನು ತಿಳಿಯೋಣ ಬನ್ನಿ. ಭಾದ್ರಪದ ಮಾಸದ ಆರಂಭದೊಂದಿಗೆ ಗೌರಿ ಹಬ್ಬವು ಬರುತ್ತದೆ. ಈ ಸಂದರ್ಭದಲ್ಲಿ ಮಳೆಯಿಂದ ನೆಂದ ಧರೆಯು ಅಂದರೆ ಭೂಮಿ ಹಸಿರು ಬೆಳೆಯನ್ನು ಹೊತ್ತು ಹಸಿರು ಬಣ್ಣದಿಂದ ಕಂಗೊಳಿಸ್ತಿರ್ತಾಳೆ. ಹಾಗೆಂದು ಗೌರಿ ಪ್ರಕೃತಿ ಮಾತೆ ಸಂಕೇತ. ಆ ಕಾರಣಕ್ಕಾಗಿ ಗೌರಿಗೆ ಹಸಿರು ಸೀರೆಯನ್ನು ಈ ಕಾರಣಕ್ಕಾಗಿಯೇ ಗೌರಿಗೆ ಹಸಿರು ಸೀರೆಯನ್ನುಡಿಸಿ ಸಂತಾನ ದೇವತೆ ಎಂದು ಪೂಜಿಸಲಾಗುತ್ತದೆ. ಪುರಾಣ ಕಥೆಯ ಪ್ರಕಾರ ಗೌರಿಯ ಸಂತಾನ ಸುಬ್ರಹ್ಮಣ್ಯ ಮತ್ತು ಗಣಪತಿ. ಶಿವನ ಗಣಗಳ ನಾಯಕನೇ ಗಣಪತಿ. ಅವನು ಇಚ್ಛಾಶಕ್ತಿಯ ಪ್ರತೀಕವಾಗಿದ್ದಾನೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದಾದ ಗೌರಿ ಗಣೇಶ ಆರಾಧನೆಯಿಂದ ನಮ್ಮೊಳಗಿನ ಒರಟು ಗುಣಗಳನ್ನು ಗೆಲ್ಲುವ ಇಚ್ಛಾಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಸುಬ್ರಹ್ಮಣ್ಯ ಅಂದರೆ ಬ್ರಹ್ಮಜ್ಞಾನಿ ಸ್ಥಿತಿಯನ್ನು ಪಡೆಯಬಹುದು. ನಿರಾಕಾರ ಸ್ವರೂಪಿಣಿ. ಸಂಸ್ಕೃತದಲ್ಲಿ ಗೌರಿ ಎಂದರೆ ಸುವರ್ಣ ಅಥವಾ ಬಿಳಿ ಬಣ್ಣ ಉಳ್ಳವಳು ಎಂದು ಅರ್ಥ ಕೊಡುತ್ತದೆ. ಶ್ಯಾಮಲ ವರ್ಣನೆಯಾದ ಪಾರ್ವತಿ ಶ್ರದ್ಧಾಭರಿತ ಸಾಧನೆಯಿಂದ ಗೌರವ ವರ್ಣನೆಯನ್ನು ಪಡೆದವಳು ಎಂದು ಕರೆಯಲಾಗುತ್ತೆ. ಸಾಧನ ಚಿತ್ತ ಶುದ್ಧಿಯ ಸಂಕೇತವಾದರೆ ಅದುವೇ ಆತ್ಮ ಪರಮಾತ್ಮನ ಸಮ್ಮಿಲನಕ್ಕೆ ಕಾರಣವಾಗುತ್ತದೆ, ಮುಕ್ತಿಗೆ ಸೋಪಾನವಾಗುತ್ತದೆ. ಹಾಗೆಂದೇ ಗೌರಿ ನಿತ್ಯ ಸುಮಂಗಲಿ ಭಾಗ್ಯದಾತೆಯಾಗಿ ಆರಾಧಿಸಲ್ಪಡುತ್ತಾಳೆ. ಕೆಲವೊಂದು ಕಡೆಗಳಲ್ಲಿ ಸ್ವರ್ಣ ಗೌರಿಯನ್ನು ಪ್ರಪ್ರಥಮವಾಗಿ ಆಚರಣೆ ಮಾಡುವ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಆದರೆ ಕೆಲವೊಂದು ಕಡೆ ಬರೀ ಗಣೇಶನನ್ನು ಕೂರಿಸಿ ಗಣೇಶ ಹಬ್ಬ ಅಂತ ಮಾಡ್ತಾರೆ. ಆದರೆ ನಾವು ಈ ಸರಿ ಮಂಗಳವಾರನೇ ಸುವರ್ಣ ಗೌರಿ ವ್ರತ ಬಂದಿದೆ. ಆದ್ದರಿಂದ ಗೌರಿ ವ್ರತವನ್ನು ಎಲ್ಲರೂ ಆಚರಿಸಿ. ಇನ್ನು ಗೌರಿ ವ್ರತಕ್ಕೆ ಏನೇನು ಬೇಕು ಅಂತ ನೋಡೋದಾದರೆ, ಮೊದಲಿಗೆ ಅತಿ ಮುಖ್ಯವಾಗಿ ಬಾಗಿನವನ್ನು ಅರ್ಪಿಸಬೇಕು. ನಂತರ ಹೂವು ಹಣ್ಣು, ಅದ್ರ ಜೊತೆಗೆ ತಾಂಬೂಲ, ಮಡ್ಲಕ್ಕಿ, ಅದ್ರ ಜೊತೆಗೇ ನೈವೇದ್ಯಕ್ಕೆ ನೀವು ಬೆಲ್ಲದನ್ನು ಮಾಡಿಡ್ಬೋದು. ಇದರಿಂದ ಗೌರಿ ಮಾತೆ ಸಂತೃಪ್ತಳಾಗ್ತಾಳೆ.
ಬೆಲ್ಲದನ್ನ ಆಕೆಗೆ ತುಂಬಾ ಪ್ರಿಯಕರವಾದ ನೈವೇದ್ಯ ಅಂತ ಹೇಳ್ಬೋದು. ಇನ್ನು ಗಣೇಶ ಹಬ್ಬದ ವಿಶೇಷನ ನಾವು ನೋಡೋಣ. ನಾನು ಗೌರಿ ಹಬ್ಬದ ಅಂದರೆ ಮಂಗಳವಾರದ ಮುಹೂರ್ತಗಳನ್ನೂ ಕೂಡ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಹಾಗೆ ಬುಧವಾರದ ಮುಹೂರ್ತಗಳನ್ನ ಕೂಡ ಈ ವಿಡಿಯೋದಲ್ಲೇ ಕೊಟ್ಟಿದ್ದೀನಿ. ಇನ್ನು ಗಣೇಶ ಹಬ್ಬಕ್ಕೆ ಏನೆಲ್ಲ ಬೇಕು ಪೂಜಾ ಸಾಮಗ್ರಿಗಳು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಈ ಎರಡೂ ದಿನದ ಮುಹೂರ್ತಗಳನ್ನ ನೋಡೋಣ. ಇದನ್ನ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾಕೆಂತೇಳಿದ್ರೆ ನಾನಿಲ್ಲಿ ನಿಮಗೆ ಟೈಪ್ ಮಾಡಿನೇ ಕೊಟ್ಟಿರ್ತೀನಿ. ಒಂದು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ಮಂಗಳವಾರ ಯಾವುದು ಬುಧವಾರ ಯಾವುದು ಅಂತ ಗೊತ್ತಾಗುತ್ತೆ. 26ನೇ ತಾರೀಕು ಮಂಗಳವಾರ ಸೂರ್ಯೋದಯ ಬೆಳಗ್ಗೆ 6:09. ಒಂದನೇ ಮುಹೂರ್ತ ಸಿಂಹ ಲಗ್ನದಲ್ಲಿ ಸ್ಥಿರ ಲಗ್ನ ಇರುತ್ತೆ. ಇದು 5:35 7:38 ನೀವು ಪೂಜೆ ಮಾಡ್ಕೋಬೋದು. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ 9:40 11:41 ನೀವು ಎರಡನೇ ಮುಹೂರ್ತದಲ್ಲೂ ಕೂಡ ಪೂಜೆ ಮಾಡ್ಕೋಬಹುದು. ಇನ್ನು ಮೂರನೇ ಮುಹೂರ್ತ 11:47 1:59 ನಿಮಗೆ ಪೂಜೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಇನ್ನು ನಾಲ್ಕನೇ ಮುಹೂರ್ತ ಸಂಜೆ ಸಮಯದಲ್ಲಿ, ಇದನ್ನ ನಾವು ಗೋಧೂಳಿ ಸಮಯ ಅಂತಲೇ ಹೇಳ್ಬೋದು. 6 ಗಂಟೆಯಿಂದ 7:42 ಇರುತ್ತೆ. ಈ ದಿನ ನೀವು ಸ್ವರ್ಣಗೌರಿ ವ್ರತನ ಮಾಡ್ಕೋಬಹುದು. ಇನ್ನು 27ನೇ ತಾರೀಕು ಬುಧವಾರ ನಿಮಗೆ ಗಣೇಶ ಹಬ್ಬ ಬರುತ್ತೆ. 27ನೇ ತಾರೀಕು ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಬಂದಿದೆ. ಬಹಳ ಶುಭವಾದ ಮುಹೂರ್ತ ಇದು. ಈ ದಿನ ನಾನು ಮತ್ತೆ ಟೈಪ್ ಮಾಡಿನೇ ಹಾಕ್ತಾಯಿದ್ದೀನಿ. ಇದನ್ನ ಕೂಡ ನೀವು ಸ್ಕ್ರೀನ್ಶಾಟ್ ಹೊಡ್ಕೋಬೋದು, ಏಕೆಂದರೆ ಮಂಗಳವಾರ ಮತ್ತು ಬುಧವಾರದು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗಾಗಿ ನಾನು ಟೈಪ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ತುಂಬ ಚೆನ್ನಾಗಿದ್ದನ್ನ ನೋಟ್ ಮಾಡ್ಕೋಬೋದು. ನಿಮಗೆ ಗಣೇಶನ ಯಾವ ಸಮಯಕ್ಕೆ ಮನೆಗೆ ತರಬೇಕು ಮತ್ತು ಪೂಜಾ ಸಮಯನ ಕೂಡ ನಾನಿಲ್ಲಿ ತಿಳಿಸಿದ್ದೀನಿ. ಅದ್ರ ಪ್ರಕಾರನೇ ನೀವು ತಗೊಬರ್ಬೋದು. ಆಗಸ್ಟ್ 27ನೇ ತಾರೀಕು ಬುಧವಾರ ಸೂರ್ಯೋದಯ ಬೆಳಗ್ಗೆ 6:09. ನಿಮಗೆ ಗಣೇಶ ತರಲು ಅಥವಾ ಪೂಜೆ ಮಾಡಲು ಮೊದಲನೇ ಮುಹೂರ್ತ ಬೆಳಗ್ಗೆ, ಇದು ಸಿಂಹಲಗ್ನದಲ್ಲಿರುತ್ತೆ. 5:31 7:34 ಇರುತ್ತೆ. ಇನ್ನು ಎರಡನೇ ಮುಹೂರ್ತ ತುಲಾ ಲಗ್ನದಲ್ಲಿ ಬೆಳಗ್ಗೆ 9:36 11:43 ಇರುತ್ತೆ. ಇನ್ನು ಮೂರನೇ ಮುಹೂರ್ತ ವೃಶ್ಚಿಕ ಲಗ್ನ, ಇದು ಸ್ಥಿರ ಲಗ್ನದಲ್ಲಿರುತ್ತೆ. ಬೆಳಗ್ಗೆ 11:43 1:55 ಇರುತ್ತೆ. ಇನ್ನು ನಾಲ್ಕನೇ ಮುಹೂರ್ತ ಮಕರ ಲಗ್ನ ಸಂಜೆ 4:30 5:56 ಇರುತ್ತೆ. ಇನ್ನು ಐದನೇ ಮುಹೂರ್ತ ಕುಂಭ ಲಗ್ನದಲ್ಲಿ 5:56 7:38 ನೀವು ಗಣೇಶನಿಗೆ ಪೂಜೆ ಮಾಡ್ಕೋಬೋದು ಅಥವಾ ಗಣೇಶ ತರ್ಬೋದು, ತಂದು ನೀವು ಪೂಜೆ ಮಾಡ್ಕೋಬೋದು.
ಮಂಗಳವಾರ ಸ್ವರ್ಣಗೌರಿ ವ್ರತ ಇದೆ, ಅದರದ ಟೈಮಿಂಗ್ಸ್ ಕೂಡ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಬುಧವಾರ ಗಣೇಶ ಹಬ್ಬ ಇರೋದ್ರಿಂದ ಅದರದ್ದು ಸಮಯ ಕೂಡ ನಿಮಗೆ ತಿಳಿಸಿದ್ದೀನಿ. ಈ ಎರಡೂ ದಿನ ಎರಡೂ ಮುಹೂರ್ತಗಳನ್ನ ನೋಡಿಕೊಂಡು ನೀವು ಗಣೇಶನಾಗಲಿ ಗೌರಿನಾಗಲಿ ತಂದು ಪೂಜೆ ಮಾಡ್ಕೋಬೋದು. ಇನ್ನು ವಿಸರ್ಜನೆ, ನೈವೇದ್ಯ, ನಂತರ ಪೂಜೆಗೆ ಬೇಕಾದ ಸಾಮಗ್ರಿಗಳು ಇದನ್ನೆಲ್ಲ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಪಾರ್ಟ್ 2 ಆಗಿ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನ ನೋಡಿಕೊಂಡು ಅದೇ ಥರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.